Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬನವಾಸಿಯ ಮಧುಕೇಶ್ವರ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ನಾನು ಕಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಆದಿಕವಿ ಪಂಪ ಅತ್ಯಂತ ಹೆಮ್ಮೆಯಿಂದ ಬನವಾಸಿ ನಾಡನ್ನು ಹೊಗಳುತ್ತಾ ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಎಂದಿರುವ ಮಾತು ಇಂದಿಗೂ ಸತ್ಯ. ಈ ಬನವಾಸಿ ಇರುವುದೇ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ. ಕನ್ನಡದ ಪ್ರಪ್ರಥಮ ರಾಜನೆಂದೇ ಕರೆಯಲ್ಪಡುವ ಕದಂಬ ವಂಶದ ಮಯೂರವರ್ಮನ ರಾಜಧಾನಿ ಈ ಬನವಾಸಿ ಎಂಬುದು ಹೆಗ್ಗಳಿಕೆಯ ವಿಷಯ. ಶಿವಮೊಗ್ಗದಿಂದ ನೂರ ಹನ್ನೆರಡು ಕಿಲೋಮೀಟರ್, ಶಿರಸಿಯಿಂದ ಕೇವಲ ಇಪ್ಪತ್ತ್ಮೂರು ಕಿಲೋಮೀಟರ್, ಬೆಂಗಳೂರಿನಿಂದ ಮುನ್ನೂರ ಎಂಬತ್ತೇಳು ಕಿಲೋಮೀಟರ್ ದೂರದಲ್ಲಿ ಬನವಾಸಿ ಕ್ಷೇತ್ರ ಇದೆ. ಬನವಾಸಿ ವರದಾ ನದಿಯ ದಡದ ಮೇಲೆ ಇರುವಂತಹ ಪ್ರಾಕೃತಿಕ ಮನೋಹರವೆನಿಸಿದಂತಹ ಕ್ಷೇತ್ರ. ಸ್ನೇಹಿತರೆ, ಬನವಾಸಿ ಪುರಾಣ ಕಾಲದಿಂದ ಹಿಡಿದು ನಂತರ ಕದಂಬ ವಂಶದ ರಾಜಧಾನಿಯಾಗಿ ಕದಂಬರು, ಪಲ್ಲವರು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು ಹಾಗೂ ಸೋಂದ ಅರಸರುಗಳು ಆಳಿದಂತಹ ಪ್ರದೇಶ. ಇಲ್ಲಿರುವ ಪುರಾಣ ಹಿನ್ನೆಲೆಯ ಮಧುಕೇಶ್ವರ ದೇವರ ಆರಾಧಕರಾಗಿ ಈ ದೇವಾಲಯದ ವಾಸ್ತುಶಿಲ್ಪಕ್ಕೆ, ಕಲೆಗೆ, ಸಂಸ್ಕೃತಿಗೆ ಕಾರಣಕರ್ತರಾಗಿದ್ದಾರೆ. ಜೊತೆಗೆ ಐತಿಹಾಸಿಕ ವೈಭವದೊಂದಿಗೆ ಐದನೇ ಶತಮಾನಕ್ಕೆ ಸೇರಿದ ತಾಮ್ರದ ನಾಣ್ಯದ ಚಲಾವಣೆಗೆ ತಂದಂತಹ ಹೆಗ್ಗಳಿಕೆ ಇವರಿಗಿದೆ. ಸಂಸ್ಕೃತ, ಪ್ರಾಕೃತ ಹಾಗೂ ಕನ್ನಡ ಭಾಷೆಯನ್ನು ಬಳಸಿದಂತಹ ಶಾಸನಗಳು, ಗ್ರಂಥಗಳು ಸಾಕಷ್ಟು ಇವೆ. ಈ ಬನವಾಸಿಯನ್ನು ಮಹಾಭಾರತದ ಕಾಲದಲ್ಲಿ ಸಂಜಯಂತಿಪುರವೆಂದು ಕರೆಯಲಾಗ್ತಿತ್ತು. ನಂತರದಲ್ಲಿ ವನವಾಸಿಕ, ಕೌಮುದಿ, ಬೈಂದವಿ, ಜಯಂತಿ ಅಂತ ಕರೀತಾ ಇದ್ದಿದ್ದು ಈಗ ಬನವಾಸಿ ಅಂತಲೇ ಹೆಸರು ಪಡೆದಿದೆ. ಸ್ನೇಹಿತರೆ, ಕದಂಬರ ಕಾಲಕ್ಕಿಂತಲೂ ಪೂರ್ವದಲ್ಲಿಯೇ ಬನವಾಸಿಯಲ್ಲಿ ಮಧುಕೇಶ್ವರ ದೇವಾಲಯ ಇತ್ತು ಅನ್ನುವಂಥ ಮಾತಿದೆ. ನಂತರ ಕದಂಬರ ಮನೆತನದ ಕುಲದೇವತೆಯಾದ್ದರಿಂದ ಈ ದೇವರ ದೇವಾಲಯದ ಅಭಿವೃದ್ಧಿಗೆ ಕದಂಬರಿಂದ ಹಿಡಿದು ಸೋಂದೆ ಮನೆತನದ ಅರಸರ ಕಾಲದವರೆಗೂ ಇಲ್ಲಿನ ದೇವಾಲಯದ ವಾಸ್ತುಶಿಲ್ಪ ಕಲೆಗೆ ವೈಭವಕ್ಕೆ ಕಾರಣಕರ್ತರಾಗಿದ್ದಾರೆ. ನೋಡಿ, ದೇವಾಲಯದ ಹೊರಗಡೆ ಇರುವಂತಹ ಗಜರಾಜ ಹೇಗಿದ್ದಾನೆ, ಆ ಶಿಲ್ಪಕಲೆ ನಮ್ಮ ಮನಸ್ಸನ್ನು ಸೂರೆಗೊಳ್ಳುವಂತೆ ಇದೆ. ಸ್ನೇಹಿತರೆ, ಈ ದೇವಾಲಯದ ಹೊರಗಡೆಯಿಂದ ಈ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಇದರ ವಾಸ್ತುಶಿಲ್ಪ ಅತ್ಯಂತ ಮನಮೋಹಕ ಅನ್ನುವಂಥದ್ದು. ಸ್ನೇಹಿತರೆ, ನೀವೇ ಈಗಾಗಲೇ ನೋಡಿದ್ರಿ, ದೇವಾಲಯದ ಎದುರಿಗೆ ಎರಡು ಕಲ್ಲಿನ ದೊಡ್ಡದಾದಂತಹ ಕಂಬಗಳಿತ್ತು. ಒಂದು ಅದರಲ್ಲಿ ದೀಪವನ್ನು ಬೆಳಗಿಸುವಂತಹ ದೀಪಸ್ತಂಭ ಅಂತಲೂ, ಮತ್ತೊಂದನ್ನು ತಾವು ನೋಡಿದ್ರಲ್ಲ, ಅದರ ಕೆಳಗೆ ಇಂದ್ರನ ವಿಗ್ರಹ ಇದ್ದು ಪಿರಮಿಡ್ನಂತೆ ಬೇಸ್ನಂತೆ ಇದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಒಂದು ಕಡೆಯಿಂದ ಇದು ಒಂದು ಮಹಾರಾಜರುಗಳು ಆಳಿರುವಂತಹ ಜಾಗ ಅಲ್ಲ. ಕದಂಬರಿಂದ ಹಿಡಿದು ಹೊಯ್ಸಳರ ಶಿಲ್ಪಕಲೆ, ರಾಷ್ಟ್ರಕೂಟರ ಶಿಲ್ಪಕಲೆ ಎಲ್ಲವನ್ನ ಇದು ಮೇಳೈಸಿರೋದರಿಂದ ನಿಮಗೆ ಎಲ್ಲ ರೀತಿಯ ಶಿಲ್ಪಕಲೆಗಳು ಈ ದೇವಾಲಯಕ್ಕೆ ಬಂದಾಗ ನೋಡಲು ಸಿಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನಾನು ಹೇಳೋದು ಪುರಾಣದ ಒಂದು ಕಥೆಯೂ ಇದೆ. ಅದರ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಅನಾದಿ ಕಾಲದಲ್ಲಿ ಮಧು ಮತ್ತು ಕೈಟಭರೆಂಬ ಪರಾಕ್ರಮಿಗಳಾದ ರಾಕ್ಷಸರು ವಿಷ್ಣುವಿನೊಡನೆ ಐದು ಸಾವಿರ ವರ್ಷಕ್ಕೂ ಹೆಚ್ಚಿನ ಕಾಲ ಯುದ್ಧ ಮಾಡ್ತಾರೆ. ಕೊನೆಗೆ ವಿಷ್ಣುವೇ ಅವರನ್ನ ಗೆಲ್ಲಲಾಗದೆ ಉಪಾಯದಿಂದ ಹೇಳ್ತಾನೆ, ನಾನೇ ಸೋತಿದ್ದೀನಿ, ನಿಮಗೇನು ವರ ಬೇಕು ಅಂತ ಹೇಳಿ ಕೇಳ್ತಾನೆ. ಆಗ ಮಧು ಕೈಟಭರು ನಗ್ತಾ ಹೇಳ್ತಾರೆ, ಗೆದ್ದವರು ನಾವೇನೆ, ಆದರೂ ನೀನು ಸಮರ್ಥನಾಗಿದ್ದೀಯಾ, ನೀನೇ ನಮ್ಮಿಂದ ವರವನ್ನು ಕೇಳು ಅಂದಾಗ ವಿಷ್ಣು ಹೇಳ್ತಾನೆ, ನಿಮ್ಮ ತಲೆಗಳು ನನ್ನ ಈ ಸುದರ್ಶನ ಚಕ್ರದಿಂದ ಚೂರಾಗಬೇಕು ಅಂತ, ಅದೇ ನನಗೆ ಬೇಕಾದ ವರ ಅಂತ ಕೇಳ್ತಾನೆ. ಮಾತಿಗೆ ಕಟ್ಟು ಬಿದ್ದಂಥ ಮಧುಕೈಟಭರುಗಳು, ಹಾಗಾದರೆ ಎಲ್ಲಿ ಜಲಾವೃತ ಆಗಿಲ್ವೋ ಅಲ್ಲಿ ನಮ್ಮನ್ನು ಸಂಹಾರ ಮಾಡುವಂತ ಹೇಳ್ತಾರೆ. ಆಗ ವಿಷ್ಣು ತನ್ನ ತೊಡೆಯ ಮೇಲೆ ಅವರನ್ನ ಕೂರಿಸಿ ತನ್ನ ಸುದರ್ಶನ ಚಕ್ರದಿಂದ ರಾಕ್ಷಸರಿಬ್ಬರ ರುಂಡಗಳನ್ನು ಚೂರು ಚೂರು ಮಾಡ್ತಾನೆ. ಆದರೆ ಮಧುಕೈಟಭ ರಾಕ್ಷಸರುಗಳು ಶಿವನ ಅಪ್ರತಿಮ ಭಕ್ತರಾದ್ದರಿಂದ ವಿಷ್ಣು ಏನು ಮಾಡ್ತಾನೆ, ಮಧು ರಾಕ್ಷಸನ ಹೆಸರಿನಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಬನವಾಸಿಯಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಮಧುಕೇಶ್ವರ ಅನ್ನುವಂಥ ಹೆಸರನ್ನ ಇಡ್ತಾನೆ. ಹಾಗೇನೆ ಸೊರಬ ತಾಲೂಕು ನೋಡಿದ್ದೀರಲ್ಲ, ಆನವಟ್ಟಿಯ ಹತ್ತಿರ ಇರುವಂಥ ಕುಬಟೂರಿನಲ್ಲಿ ಕೈಟಬನ ಹೆಸರಿನಲ್ಲಿ ಕೈಟಬೇಶ್ವರ ದೇವಾಲಯ ಅನ್ನುವನ್ನ ಪ್ರತಿಷ್ಠಾಪನೆ ಮಾಡ್ದಂತೆ ಹೇಳಿ ಐತಿಹ್ಯ ಇದೆ. ತಾವು ನೋಡ್ತಾ ಇದ್ದೀರಿ ನೋಡಿ. ಇನ್ನೊಂದು ಮಾತು, ಬನವಾಸಿಯಲ್ಲಿರುವಂಥ ಈ ಶಿವಲಿಂಗ ಇದೆಯಲ್ಲ, ಜೇನುತುಪ್ಪದ ಬಣ್ಣದಲ್ಲಿರೋದ್ರಿಂದ ಸಂಸ್ಕೃತದಲ್ಲಿ ಜೇನು ಅಂತಂತಂದರೆ ಮಧು ಅನ್ನುವಂಥ ಅರ್ಥ. ಆದ್ರಿಂದಲೇ ಈ ಶಿವಲಿಂಗವನ್ನು ಮಧುಕೇಶ್ವರ ಅಂತ ಹೇಳಿ ಕರೀತಾರೆ. ನೋಡಿ ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಶಿವಲಿಂಗದ ಬಣ್ಣ ಜೇನುತುಪ್ಪದ ಬಣ್ಣ ಆ ಕಲರ್ನಲ್ಲಿ ಇದೆ. ಸ್ನೇಹಿತರೆ, ಮುಖ್ಯವಾದಂತಹ ವಿಚಾರ ಅಂತಂದರೆ ಇಲ್ಲಿ ನಿಮಗೆ ಪುರಾಣದ ವಿಚಾರವೂ ಇದೆ, ಹಾಗೇನೆ ಇತಿಹಾಸವನ್ನು ಸಹ ಧ್ವನಿಸುವಂತಹ ವಿಚಾರ ಇದೆ. ಸ್ನೇಹಿತರೆ, ಈ ಶಿವಲಿಂಗವನ್ನು ನೋಡ್ತಾ ಇದ್ದರೆ ನಾವು ಎಲ್ಲೂ ಸಹ ಈ ಬಣ್ಣದ ಶಿವಲಿಂಗವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಕಪ್ಪು ಕಲ್ಲು ಅಥವಾ ಈ ಗಟ್ಟಿ ಕಲ್ಲಲ್ಲಿರುವಂತಹ ಮರಳು ಥರದ ಇರುವಂತಹ ಕಲ್ಲಲ್ಲಿ ನಾವು ನೋಡ್ಬೋದು. ಇಲ್ಲಿ ನೋಡ್ತಾ ಇರುವಂಥದ್ದು ಜೇನುತುಪ್ಪದ ಬಣ್ಣದ ಶಿವಲಿಂಗ ಅತ್ಯಂತ ಅದ್ಭುತವಾಗಿದೆ. ಪುರಾಣದ ಕಥೆಯನ್ನು ತಾವು ಕೇಳಿದ್ರಿ, ಹಾಗೆ ಶಿಲ್ಪಕಲೆಯ ರಚನೆಯನ್ನು ನೋಡಿದ್ರಿ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಅಪರೂಪ ಅನ್ನಿಸುವಂತಹ ನಂದಿ ವಿಗ್ರಹ. ತಾವು ಹೇಳ್ಬೋದು ಶಿವನ ದೇವಾಲಯ ಎಲ್ಲಿದೆಯೋ ಅಲ್ಲೆಲ್ಲ ನಂದಿ ಇರುತ್ತೆ ಅಂತ. ಆದರೆ ಈ ನಂದಿಯ ವಿಶೇಷ ಏನು ಅಂತಂದರೆ ಏಳು ಅಡಿ ಎತ್ತರ ಇದೆ. ಇದರ ಮುಖವನ್ನು ತಿರುಗಿಸ್ಕೊಂಡಿದೆಯಲ್ಲ, ಇದು ಒಂದು ಕಣ್ಣು ಬಲದ್ದು ಶಿವನನ್ನು ನೋಡ್ತಾ ಇದೆ. ಹಾಗೇನೆ ಈ ಎರಡು ಕಂಬಗಳ ನಡುವೆ ಇನ್ನೊಂದು, ಅಲ್ಲಿ ಪಾರ್ವತಿಯ ದೇಗುಲ ಇದೆ, ಗುಡಿ ಇದೆ. ಆ ತಾಯಿಯನ್ನ ಎಡಗಣ್ಣು ನೋಡ್ತಾ ಇದೆ ನೋಡಿ. ಅದೇ ಇಲ್ಲಿನ ಶಿಲ್ಪಕಲೆಯ ರಚನೆ. ಇದು ಏನಂತ ಹೇಳುತ್ತೆ ಅಂದರೆ, ತಂದೆ ತಾಯಿಯರನ್ನ ಸಮಾನ ದೃಷ್ಟಿಯಿಂದ ಭಕ್ತಿಯಿಂದ ನೋಡುವಂತಹ ನಂದಿ ನಮಗೆ ಇಲ್ಲಿ ಕಾಣಿಸ್ಕೊಳ್ತಾನೆ. ಸ್ನೇಹಿತರೆ, ಇಂಥ ಅದ್ಭುತವಾದಂತಹ ಕಲೆ ಇದೆ ನೋಡಿ. ಸ್ನೇಹಿತರೆ, ಇನ್ನೊಂದು ವಿಚಾರ ಅಂತಂದರೆ ಇಲ್ಲಿರುವಂತಹ ಶಿವಾಲಯ ಇದೆಯಲ್ಲ, ಇದಕ್ಕೆ ನಾನು ಹೇಳಿದ ಹಾಗೆ ಪುರಾಣದ ಕಥೆ ಇದೆ, ಹಾಗೆ ಐತಿಹ್ಯದ ಕಥೆ ಇದೆ. ಇನ್ನೊಂದು ಕಥೆಯನ್ನು ಈಗ ಜ್ಞಾಪಕ ಮಾಡ್ಕೊಳ್ಬೇಕಾಗತ್ತೆ. ಈ ಶಿವಲಿಂಗದ ಎದುರಿಗೆ ಒಂದು ನೃತ್ಯ ಮಂಟಪ ಇದೆ. ಇದರ ವಿಶೇಷ ಏನು ಅಂತಂದರೆ, ಈ ನೃತ್ಯ ಮಂಟಪವನ್ನು ನಾನು ಹೇಳಿದ್ನಲ್ಲ, ಕದಂಬರ ಕಾಲದಲ್ಲಿ ಕೇವಲ ದೇವಾಲಯದ ಗರ್ಭಗುಡಿಯ ರಚನೆಯಾಗಿದ್ದು ನಂತರ ಒಂದೊಂದಾಗೆ ರಚನೆಗಳಾಗಿದ್ದಾವೆ.
ಹಾಗಾಗಿ ಈ ನೃತ್ಯ ಮಂಟಪ ಅನ್ನುವಂಥದ್ದು ಈ ದೇವಾಲಯದ ಮುಂದುಗಡೆ ನಾವು ನೋಡಿದ್ರೆ ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಈ ನೃತ್ಯ ಮಂಟಪದಲ್ಲಿ ಮಾಯಾದೇವಿ ಅಂದರೆ ಮಾಯ, ಆಕೆಯ ಆಕೆ ಅಹಂಕಾರದಲ್ಲಿ ನೃತ್ಯ ಮಾಡ್ತಾಯಿದ್ಲು. ನನ್ನನ್ನು ಯಾರೂ ಗೆಲ್ಲಕ್ಕಾಗೋದಿಲ್ಲ ಅನ್ನುವಂತಹ ಅಹಂಕಾರ ಅವಳಲ್ಲಿ ತುಂಬಿಕೊಂಡಿತ್ತು. ಆಗ ಶರಣ ಶ್ರೇಷ್ಠರಾದಂತಹ ಅಲ್ಲಮ ಪ್ರಭುಗಳು ಇಲ್ಲಿಗೆ ಬಂದು ಆ ಮಾಯೆಯ ಸೊಕ್ಕನ್ನು ಮುರಿಸೋದಕ್ಕೆ ತಾಳ ಮದ್ದಲೆಯನ್ನು ಬರೆಸ್ತಾರೆ ಅಂತ. ಆ ತಾಳ ಮದ್ದಲೆಯ ಶಬ್ದಕ್ಕೆ ಅದರ ಇದಕ್ಕೆ ಅವಳನ್ನು ಕುಣಿಯಲಾರದೆ ಕೆಳಗಡೆ ಬೀಳ್ತಾಳೆ. ತಾವು ನೋಡ್ತಾ ಇದ್ದೀರಿ, ಈಕೆಯೇ ಜಗನ್ಮಾತೆ ಪಾರ್ವತೀ ದೇವಿ. ನಂದಿ ಆ ಶಿವನ ಮುಂದ್ಗಡೆ ಇದ್ದರೂ ಸಹ ಒಂದು ಕಣ್ಣಿಂದ ಶಿವಲಿಂಗವನ್ನು, ಇನ್ನೊಂದು ಕಣ್ಣಿಂದ ಈ ತಾಯಿ ಪಾರ್ವತಿಯನ್ನು ನೋಡ್ತಾ ಇರುವಂಥದ್ದನ್ನು ನಾನು ನಿಮಗೆ ಹೇಳಿದ್ದೇನೆ. ಈಗ ನೋಡಿ, ದೇವಾಲಯದ ಒಳಾಂಗಣದ ಒಂದೊಂದೊಂದು ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಹೇಗಿದೆ ನೋಡಿ ಶಿಲ್ಪಕಲೆಯ ವೈಭವ. ನಾನು ಹೇಳಿದ ಹಾಗೆ ಇಲ್ಲಿ ಹೊಯ್ಸಳರ ಶಿಲ್ಪಕಲೆ ಇದೆ, ರಾಷ್ಟ್ರಕೂಟರ ಶಿಲ್ಪಕಲೆ ಇದೆ. ಇಲ್ಲಿ ಒಂದು ಮಂಗ ನೋಡಿ, ಹನುಮಂತ ಹೇಗಿದ್ದಾನೆ. ಆ ಇದರೊಳಗೆ ಬಳ್ಳಿಯಲ್ಲೇನೆ ಹನುಮಂತನ ದೃಶ್ಯಗಳು, ಹಣ್ಣು ತಿಂತಾ ಇರೋದಾಗಲಿ ಯಾವ್ದಾರಾಗಿರಲಿ. ಹೊರಗಡೆಯೂ ಅಷ್ಟೇನೆ ಕೆಂಪು ಬಣ್ಣದ ಆ ಕಲ್ಲಿನ ರಚನೆಯನ್ನು ನೋಡಿ ಹೇಗಿದೆ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂತಂದರೆ, ಈ ದೇವಾಲಯದ ಆವರಣದಲ್ಲಿ ಅರ್ಧ ಗಣಪತಿ ಇದ್ದಾನೆ, ತೋರಿಸ್ತೇನೆ. ಹಾಗೆ ತಾವು ಈಗಾಗಲೇ ಪಾರ್ವತಿಯನ್ನು ನೋಡಿದ್ರಿ, ನಂದಿಯನ್ನು ಸಹ ನೋಡಿದ್ದಾಯಿತು. ಹಾಗೇನೆ ಇಲ್ಲಿರುವಂಥ ಅರ್ಧ ಗಣಪತಿ ನೋಡಿ. ಈ ಅರ್ಧ ಗಣಪತಿ ಅಂದರೆ ಇವನೇನು ಅರ್ಧ ಮುಕ್ಕಾಗಿರೋದಲ್ಲ, ಇನ್ನರ್ಧ ಗಣಪತಿ ಕಾಶಿಯಲ್ಲಿದೆ. ಇನ್ನೊಂದು ಅರ್ಥ, ಇನ್ನೊಂದು ಅರ್ಧ ಗಣಪತಿ, ನಾವು ಪೂರ್ಣವಾದಂಥ ಗಣಪತಿ ಅಂದರೆ ಸ್ತ್ರೀ ಮತ್ತು ಪುರುಷ ಎರಡನ್ನೂ ಸೇರಿದ್ದು. ಇದು ಬ್ರಹ್ಮಚರ್ಯವನ್ನು ತೋರಿಸುತ್ತೆ. ಇವನು ಚಂಡಿಕೇಶ್ವರ. ನಾವು ಯಾವುದೇ ದೇವಾಲಯಕ್ಕೆ ಹೋದ್ರೂ ಅಲ್ಲಿ ದೇವಾಲಯವನ್ನು ನೋಡಿದ್ದೇವೆ, ಆ ದೇವರ ದರ್ಶನ ಮಾಡಿದ್ದೇವೆ ಅನ್ನೋಕ್ಕೆ ಸಾಕ್ಷಿಯೇ ಈ ಚಂಡಿಕೇಶ್ವರ. ಇಲ್ಲಿ ಬಂದು ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆ ತಟ್ಟಿದ್ರೆ ಅದು ಶಿವನಿಗೆ ಕ ಮುಟ್ಟತ್ತೆ ಅನ್ನುವಂತಹ ವಿಚಾರ. ಸ್ನೇಹಿತರೆ, ಈ ದೇವಾಲಯದ ಅಂಗಣದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಇಲ್ಲಿ ಎಲ್ಲ ದೇವರುಗಳ ಮೂರ್ತಿಗಳು ಇದೆ. ತಾವು ನೋಡ್ತಾ ಇದ್ದೀರಿ, ಇದೇನು ಶಾಂತಮೂರ್ತಿಯಾದಂತಹ ನರಸಿಂಹಸ್ವಾಮಿ. ಸಾಮಾನ್ಯವಾಗಿ ನರಸಿಂಹಸ್ವಾಮಿ ಎಲ್ಲಿ ನೋಡಿದ್ರೂ ಉಗ್ರವಾಗಿಯೋ ಅಥವಾ ಲಕ್ಷ್ಮಿಯ ಜೊತೆಗೋ ಇರುವಂಥದ್ದನ್ನು ಯೋಗ ನರಸಿಂಹ ಅಥವಾ ಭೋಗ ನರಸಿಂಹ ಈ ರೀತಿ ಕಾಣ್ತೇವೆ. ಆದರೆ ಇಲ್ಲಿ ಶಾಂತ ಮೂರ್ತಿಯ ನರಸಿಂಹ. ಸ್ನೇಹಿತರೆ, ಇದೊಂದು ಅತ್ಯಂತ ಸುಂದರವಾದಂತಹ ಪ್ರದೇಶ. ಇಲ್ಲಿ ಸರ್ಕಾರ ಕದಂಬೋತ್ಸವ ನಡೆಸುತ್ತೆ. ಹಾಗೆ ದಿನಂಪ್ರತಿ ಇಲ್ಲಿ ತ್ರಿಕಾಲ ಪೂಜೆ ಇದೆ. ಶಿವರಾತ್ರಿಯ ಕಾಲದಲ್ಲಿ ನಡೆಯುವಂತಹ ಶಿವರಾತ್ರಿಯ ಮಹೋತ್ಸವ, ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಡೆಸುವಂಥ ನಾಲ್ಕು ರಥಗಳ ಕಾರ್ಯಕ್ರಮ, ಶಿವಪಾರ್ವತಿಯರ ಕಲ್ಯಾಣೋತ್ಸವ, ಇದು ಆಸ್ತಿಕರ ಪಾಲಿಗೆ ಮಹಾಭಾಗ್ಯ, ಸ್ಮರಣೀಯ ಅನಿಸುತ್ತೆ. ಸ್ನೇಹಿತರೆ, ಎಷ್ಟು ವರ್ಣಿಸಿದರೂ ಇದು ಅಲ್ಪವೇ ಅಂತ ಆದಿಕವಿ ಪಂಪ ಹೇಳಿದ್ದಕ್ಕಿಂತ ನಾವು ಹೇಳೋದು ಏನು ದೊಡ್ಡದಿದೆ ಅಲ್ವಾ? ಇತಿಹಾಸ ಪುರಾಣದ ಜೊತೆಗೆ ದೈವಿಕ ನೆಲೆ ಎನಿಸಿದಂಥ ಬನವಾಸಿಯ ದರ್ಶನ ಕನ್ನಡಿಗರ ಪಾಲಿಗೆ ಹೆಮ್ಮೆಯ ತಾಣ ಅಂದರೆ ಅತಿಶಯೋಕ್ತಿ ಅಲ್ಲ. ನಮಸ್ಕಾರ.